ನಮಸ್ಕಾರ ರೀ ಎಲ್ಲರಿಗೆ. ಇವತ್ತಿನ ವಿಡಿಯೋ ಒಳಗೆ ನಾನು ಸಿಂಪಲ್ ಆಗಿರುವಂಥ ಹಂಗೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುವಂಥ ಬದ್ನಿಕಾಯಿ ಎಣ್ಗಾಯಿ ಪಲ್ಯನ ಮಾಡೋದು ತೋರ್ಸತ್ತೇನೆ ರೀ. ಬರ್ರಿ ಇದನ್ನು ಹೆಂಗೆ ಮಾಡೋದು ಅಂತ ನೋಡೋಣ ಫಟಾಫಟ್ ಅಂತೇಳಿ. ಮೊದ್ಲಿಗೆ ನೋಡಿರಿ, ಮಿಕ್ಸಿ ಜಾರ್ ಒಳಗೆ ಒಂದು ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿ ಹಾಕ್ಕೊಂಡನ್ರಿ. ಮಸಾಲೆಗೆ ಇಲ್ಲಿ ಒಂದು ಇಂಚ್ ಆಗುವಷ್ಟು ಚಕ್ಕೆ ತೊಗೊಂಡನ್ರಿ, ಒಂದು ನಾಲ್ಕು ಲವಂಗ, ಚಕ್ರ ಮಗ್ಗ ತೊಗೊಂಡನ್ರಿ ಇಲ್ಲಿ ಸಣ್ಣ ಸಣ್ಣ ಎರಡು ಪೀಸ್, ಒಂದು ನಾಲ್ಕು ಕರಿಮೆಣಸು, ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಂಡನ್ ನೋಡಿರಿ. ಇದು ಎಲ್ಲನೂ ಕೊಬ್ಬರಿ ಒಳಗೆ ಹಾಕಿ ಅದ್ರ ಜೊತೆನ ರುಬ್ಬಾತ ನೋಡಿರಿ, ನೀರು ಹಾಕಲ್ದಂಗೆ ಈ ರೀತಿಯಾಗಿ ರುಬ್ಕೊಂಡ್ರೆ ಮಸಾಲೆ ರೆಡಿ ಆಗ್ತತ್ರಿ. ಈಗ ನೋಡಿರಿ, ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ಆಗುವಷ್ಟು ಬದ್ನಿಕಾಯಿ ತೊಗೊಂಡನ್ರಿ. ಬದ್ನಿಕಾಯಿ ಕಟ್ ಮಾಡಿಬಿಟ್ಟು ನಾನು ಇಮಿಡಿಯೇಟ್ ನೀರೊಳಗೆ ಹಾಕೊಳತ್ತ ನೋಡಿರಿ. ಬದ್ನಿಕಾಯಿ ಈ ರೀತಿ ನೀರೊಳಗೆ ಹಾಕೋದ್ರಿಂದ ಕಪ್ಪಗಾಗಂಗಿಲ್ಲ. ಈಗ ನೋಡಿರಿ, ಬದ್ನಿಕಾಯಿನ ನಾರ್ಮಲಾಗಿ ನಾವು ಎಣ್ಗಾಯಿ ಹೆಂಗೆ ಕಟ್ ಮಾಡ್ಕೊತೀವಲ್ರಿ, ಕ್ರಾಸ್ ಕಟ್ ಹಂಗೆ ಕಟ್ ಮಾಡಿ ತೊಗೊಳತ್ತೇನೆ ನೋಡಿರಿ. ನಾನು ಇಲ್ಲೇ ತೊಟ್ಟು ಸಮೇತ ತೊಗೊಂಡನಿ, ನಿಮ್ಗೆ ತೊಟ್ಟು ಇಷ್ಟ ಇಲ್ಲ ಅಂದ್ರೆ ಅದನ್ನು ತಗೊಳ್ಬೋದು ರೀ. ಬದ್ನಿಕಾಯಿ ಕಟ್ ಮಾಡಬೇಕಾದ್ರೆ ಚಂದಂಗೆ ನೋಡಿ ತೊಗೊಳ್ರಿ, ಏನಾರ ಕಿಡಿ ಗಿಡಿ ಇರ್ತಾವೆ. ಇದನ್ನೆಲ್ಲನೂ ಬದ್ನಿಕಾಯಿ ಕಟ್ ಮಾಡಿದ್ಮೇಲೆ ಒಂದು ಎರಡು ಮೂರು ಸಲ ಚಂದಂಗೆ ವಾಶ್ ಮಾಡಿರಿ. ಯಾರ್ಯಾರು ಚಾನಲೆಲ್ಲ ಹೊಸ್ದಾಗಿ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಮರಿಲ್ದಂಗೆ ಲೈಕ್ ಮಾಡಿರಿ. ಹಂಗೆ ನಿಮ್ಗೆ ಫ್ಯಾಮ್ಲಿ ಫ್ರೆಂಡ್ ಜೊತೆ ಎಲ್ಲ ಈ ವಿಡಿಯೋನ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಬದ್ನಿಕಾಯಿ ಎಲ್ಲ ಸ್ವಚ್ಛಂಗೆ ತೊಳೆದು ಒಂದು ಸೈಡ್ ಇಟ್ಕೊಂಡ್ರಿ. ಈಗ ಒಂದು ಪ್ಲೇಟ್ ಒಳಗೆ ಮಸಾಲೆನ ರುಬ್ಬಿದ್ದು ಹಾಕೊಳತ್ತೇನೆ ರೀ. ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ, ಒಂದು ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೇನೆ ರೀ. ಉಪ್ಪು ಮತ್ತು ಖಾರನ ನಿಮ್ಗೆ ಟೇಸ್ಟ್ ಮೇಲೆ ಡಿಪೆಂಡ್ ಇರ್ತೈತಿ, ನೀವು ನೋಡಿ ಹಾಕ್ಕೊಡ್ರಿ. ಈಗ ಇದನ್ನು ಎಲ್ಲನೂ ಮಿಕ್ಸ್ ಮಾಡ್ಕೊಳತ್ತೇನೆ ರೀ. ಈಗ ನೋಡಿರಿ, ಇದು ಮಿಕ್ಸ್ ಆಗೈತಿ. ಇದಕ್ಕೀಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳತ್ತೇನೆ ರೀ. ಹಂಗೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಕೊಳತ್ತೇನೆ ರೀ. ಈಗ ನೋಡಿರಿ, ಇದನ್ನು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಳತ್ತೇನೆ ರೀ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಬದ್ನಿಕಾಯಿಗೆ ಚಂದಂಗೆ ಪ್ರೆಸ್ ಮಾಡಿ ಮಸಾಲೆನೆಲ್ಲ ತುಂಬಬೇಕಾಗ್ತೈತೆ ರೀ. ಈಗ ನೋಡಿರಿ, ಈ ರೀತಿಯಾಗಿ ಎಲ್ಲನೂ ಚಂದಂಗೆ ಪ್ರೆಸ್ ಮಾಡಿ ಮಾಡಿ ಮಸಾಲೆನ ತುಂಬಬೇಕಾಗ್ತೈತೆ ರೀ. ಈ ಬದ್ನಿಕಾಯಿ ಎಣ್ಗಾಯಿ ಪಲ್ಯ ಭಾಳ ಅಂದ್ರೆ ಭಾಳ ಸಿಂಪಲ್ ಆಗೈತೆ ರೀ. ಇದ್ರೊಳಗೇನು ಶೇಂಗಾ ಪುಡಿ, ಗುರೆಳ್ಳು ಪುಡಿ ಅದು ಏನು ಆ್ಯಡ್ ಮಾಡಿಲ್ಲ. ಇದನ್ನು ಒಂದು ಸಲ ಮಾಡ್ಕೊಂಡು ತಿನ್ನಿರಿ. ನೀವೇನಾರೇ ಒಂದು ರೊಟ್ಟಿ ಎರಡು ರೊಟ್ಟಿ ತಿನ್ನಕತ್ತಿದ್ರೆ ಇದನ್ನೇನಾರ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಮಿನಿಮಮ್ ಒಂದು ಮೂರ್ನಾಲ್ಕು ರೊಟ್ಟಿ ಅಂತೂ ತಿಂದೇ ತಿಂತೀರಿ, ಯಾಕಂದ್ರೆ ಅಷ್ಟು ಟೇಸ್ಟ್ ಆಗ್ತೈತೆ ರೀ.
ಇದನ್ನು ಏನಾರ ಬದ್ನೆಕಾಯಿ ಇವತ್ತೇ ಇತ್ತಂದ್ರೆ ವಿಡಿಯೋ ನೋಡಿದ ತಕ್ಷಣ ಮಾಡ್ಕೊಂಡು ತಿನ್ನಿರಿ, ಮರೆಯಲ್ದಂಗೆ. ತಿಂದಾದಮೇಲೆ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ ಹೆಂಗೆ ಬಂತಂತ ಹೇಳಿ. ನನ್ನ ಚಾನಲ್ ಒಳಗೆ ಆಲ್ರೆಡಿ ಬದ್ನೆಕಾಯ್ದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥದ್ದನ್ನು ಶೇರ್ ಮಾಡೇನಿ, ಅದನ್ನು ನೀವು ನನ್ನ ಚಾನಲ್ ಒಳಗೆ ನೋಡ್ಬೋದು ರೀ. ಈಗ ನೋಡಿರಿ, ಕಡಾಯಿ ಒಳಗೆ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಕಾದೈತಿ. ಎಣ್ಣೆಗೆ ಒಳಗೆ ಈಗ ನಾನು ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹೆಸರನ್ನ ಜಜ್ಜಿಬಿಟ್ಟು ಹಾಕ್ಕೊಳತ್ತೇನೆ ರೀ. ಈಗ ನೋಡಿರಿ, ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗೈತಿ. ಈಗ ಇದಕ್ಕೆ ಒಂದು ಎರಡು ಚಿಟಿಕೆ ಆಗುವಷ್ಟು ಹಿಂಗೆ ಹಾಕ್ಕೊಳತ್ತೇನೆ ರೀ. ಹಿಂಗೆ ಹಾಕಿದ ಮೇಲೂ ಬೆಳ್ಳುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಬೆಳ್ಳುಳ್ಳಿ ಎಲ್ಲ ಫ್ರೈ ಆಗ್ಯಾವ. ಇದಕ್ಕೆ ಮಸಾಲೆ ತುಂಬಿರುವಂಥ ಬದ್ನಿಕಾಯಿನ ಹಾಕ್ಕೊಳತ್ತೇನೆ ರೀ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಚೆನ್ನಾಗಿ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಲೋ ಫ್ಲೇಮ್ ಒಳಗನ ಒಂದು ಐದು ನಿಮಿಷ ಮುಚ್ಚಿ ಇಡಾತೇನೆ ರೀ. ಈಗ ನೋಡಿರಿ, ಒಂದು ಐದು ನಿಮಿಷ ಆಗೈತಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಹಂಗೆ ಮಸಾಲೆ ಏನಾರ ಉಳ್ದಿತ್ತಂದ್ರೆ ಅದನ್ನು ಸೇರಿಸ್ಕೊಳ್ರಿ. ಈಗ ನೋಡಿರಿ, ಮಸಾಲೆ ಉಳ್ದಿತ್ತು ಸ್ವಲ್ಪ, ಅದನ್ನು ಸೇರಿಸ್ಕೊಳತ್ತೇನೆ. ಮಸಾಲೆ ಹಾಕಿದ ಮೇಲೆ ಮತ್ತೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಲೋ ಫ್ಲೇಮ್ ಒಳಗೆ ಮತ್ತೊಂದು ಐದು ನಿಮಿಷ ಇಡಬೇಕಾಗ್ತೈತೆ ರೀ. ಈ ಸ್ಟೆಪ್ನ ಮರಿಲ್ದಂಗೆ ಮಾಡಿರಿ. ಈಗ ನೋಡಿರಿ, ಇದನ್ನು ಐದು ನಿಮಿಷ ಇಡಾತೇನೆ. ಈಗ ಐದು ನಿಮಿಷ ಆಗೈತಿ, ನೋಡ್ಬೋದು ರೀ, ಬದ್ನೆಕಾಯಿ ಸ್ವಲ್ಪ ಚೆಂದಂಗೆ ಎಲ್ಲ ಸೈಡನ್ನು ಬೆಂದಾವ. ಈಗ ಇದಕ್ಕೆ ನಾನು ಒಂದು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಳತ್ತೇನೆ ರೀ. ಮೊದಲಿಗೆ ನೀರು ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಈಗ ನೋಡಿರಿ, ಕುದಿ ಬಂದೈತಿ. ಈಗ ಇದಕ್ಕೆ ನಾನು ಇನ್ನೂ ಒಂದು ಕಪ್ ಆಗುವಷ್ಟು ನೀರು ಹಾಕ್ಕೊಳತ್ತೇನೆ ರೀ. ಟೋಟಲಾಗಿ ನಾನು ಎರಡು ಕಪ್ ಆಗುವಷ್ಟು ನೀರು ಹಾಕ್ಕೊಂಡೆ ನೋಡಿರಿ. ಕುದಿ ಬಂದೈತಿ. ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಮತ್ತೊಂದು ಐದು ನಿಮಿಷ ಮುಚ್ಚಿಟ್ಕೊಳತ್ತೇನೆ ರೀ. ಇಲ್ಲ ಬದ್ನೆಕಾಯಿ ಬೇಯೋವರೆಗೂ ಇದನ್ನು ನೀವು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಡ್ರಿ. ಈಗ ನೋಡಿರಿ, ಬದ್ನೆಕಾಯಿ ಎಲ್ಲ ಚಂದಂಗೆ ಬೆಂದಾವ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡೇನಿ ನೋಡಿರಿ. ನೋಡ್ಬೋದು ರೀ, ಮಸ್ತಾಗಿರೋಂಥ ಭಾಳ ಟೇಸ್ಟಿಯಾಗಿರುವಂಥ ಎಣ್ಗಾಯಿ ಬದ್ನೆಕಾಯಿ ರೆಡಿ ಆಗೈತಿ. ಇನ್ನೇನು ರೀ, ಹಾಕ್ಕೊಂಡು ತಿನ್ನೋದಷ್ಟೇ ರೀ. ನಿಮಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.